ಲೋಕಸಭೆ ಚುನಾವಣೆ ಕಾವು ರಂಗೇರ್ತಾ ಇದೆ. ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಬಸವರಾಜ ಬೊಮ್ಮಾಯಿಯವರ ಗೆಲುವು ನಿಶ್ಚಿತ ಅಂತಕ್ಕಂಥ ವಾತಾವರಣ ಇವತ್ತಿದೆ. ನಿನ್ನೆಯಿಂದ ಕಾಂಗ್ರೆಸ್ನವರು ಗ್ಯಾರಂಟಿ ಕಾರ್ಡ್ಗಳನ್ನು ಮನೆ ಮನೆ ಹಂಚೋದ್ರ ಜೊತೆಗೆ ಮತದಾರರ ಮಾಹಿತಿಯನ್ನು ಪಡಿತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರ ಆಧಾರ್ ಕಾರ್ಡ್ ತೊಗೊಳ್ಳೋದು, ಅವರ ವೈಯಕ್ತಿಕ ಡೀಟೇಲ್ಸ್ ತೊಗೊಳ್ಳೋದು, ರೇಷನ್ ಕಾರ್ಡ್ ಕೇಳೋದು, ವೋಟಿಂಗ್ ಕಾರ್ಡ್ ಕೇಳೋದು, ಇವನ್ನೆಲ್ಲ ನೀವು ಕೊಟ್ಟು ಕಾಂಗ್ರೆಸ್ಸಿಗೆ ವೋಟ್ ಹಾಕಿದರೆ ನಿಮಗೆ ಒಂದು ಲಕ್ಷ ರೂಪಾಯಿ ಮನೆಗೆ ಮುಟ್ಟಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿನ್ನೆನೂ ಕೂಡ ಎರಡು ಪ್ರಕರಣಗಳಿಗೆ ನಾವು ಚುನಾವಣೆ ಅಧಿಕಾರಿಗಳು ಡಿ ಸಿ ಅವರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಈಗಾಗಲೇ ಎಫ್ ಐ ಆರ್ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ಜಾರಿಯಲ್ಲಿದೆ. ಚುನಾವಣೆ ಆಯೋಗ ಸ್ಪಷ್ಟವಾಗಿ ಹೇಳಿದೆ, ಗ್ಯಾರಂಟಿ ಕಾರಣಗಳನ್ನು ಯಾವುದೇ ಕಾರಣಕ್ಕೆ ಅದು ಏನು ಕರಪ್ಷನ್ ಪ್ರಾಕ್ಟೀಸಸ್, ಬ್ರೈಬರಿ, ನಿಮ್ಮ People Representative Act one twenty three ಅಡಿಯಲ್ಲಿ ಪ್ಲೀಸಿಂಗ್ ಆಫ್ ವೋಟರ್ಸ್, ಅವರನ್ನು ಮನವೊಲಿಸಿ ಒಂದು ಗಿಫ್ಟು ಕೊಡ್ತಕ್ಕಂಥದ್ದು ಅದು ಮಾಡಬಾರ್ದು, ಪರ್ಸ್ನಲ್ ಮಾಹಿತಿ ಕೊಡಬಾರ್ದು ಅಂತೇಳಿ ಈಗಾಗಲೇ ಎಲೆಕ್ಷನ್ ಕಮಿಷನ್ ಅದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟರೂ ಕೂಡ ಕಾಂಗ್ರೆಸ್ನವರು ಅತ್ಯಂತ ರಾಜಾರೋಷವಾಗಿ ಮತದಾರರ ಮಾಹಿತಿಯ ಸಂಗ್ರಹ ಮಾಡೋದ್ರ ಮೂಲಕ ಮತದಾರರನ್ನ ದಾರಿ ತಪ್ಪಿಸಿ ವೋಟ್ ಹಾಕಿಸ್ತಕ್ಕಂಥ ಕೆಲಸ ಇವತ್ತು ಗದಗ ಮತಕ್ಷೇತ್ರ ಭಾಗದಲ್ಲಿ ಹಾಗೂ ಇಡೀ ಎಂಟೈರ್ ಈ ರಾಜ್ಯದಲ್ಲಿ ನಡೀತಾ ಇದೆ. ಒಂದು section one ten one seventy one B ಮತ್ತು one seventy one E People's Representative ಆ್ಯಕ್ಟಲ್ಲಿ ಇಂಥ ಒಂದು ಮತದಾರರಿಗೆ ಆಮಿಷವನ್ನು ಒಡ್ಡಿ ಮತ ಕೇಳೋದಕ್ಕೆ ಒನ್ ಇಯರ್ ಇಂಪ್ರಿಸನ್ಮೆಂಟ್ ಸಜಾ ಕೂಡ ಇದೆ. ಇವತ್ತಿಲ್ಲಿರ್ತಕ್ಕಂಥ ಕಾನೂನು ಸಚಿವರಿಗೂ ಅದು ಅರ್ಥ ಆಗ್ಬೇಕು. ಇವತ್ತು ಈ ಗ್ಯಾರಂಟಿ ಯೋಜನೆಗಳನ್ನು ನೋಡಿದರೆ ಬಹುಶಃ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲ ಹಿರಿಯ ನಾಯಕರವರು, ಭಾಳಷ್ಟು ಹಿಂದಕ್ಕೆ ಒಳ್ಳೆಯ ಆಡಳಿತವನ್ನು ರಾಜ್ಯದಲ್ಲಿದ್ದಾಗ ಕೊಟ್ಟಂಥವ್ರು. ಅವರು ಕೂಡ ಅವರಾತು ಮತ್ತು ರಾಹುಲ್ ಗಾಂಧಿ ಈ ದೇಶವನ್ನು ಮಾರ್ತಕ್ಕಂಥ ಕೆಲಸಕ್ಕೆ ಅವ್ರು ಮತ್ತೆ ಕೈ ಹಾಕಿದ್ದಾರೆ. ಅವರು ಯಾವುದೂ ಕೂಡ ಅವ್ರ ಪ್ರಣಾಳ ಪ್ರಣಾಳಿಕೆಯಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಈ ದೇಶದ ಡೆವಲಪ್ಮೆಂಟ್ ಬಗ್ಗೆ ಏನೂ ಇಲ್ಲ, ಈ ದೇಶದ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಏನೂ ಇಲ್ಲ, ಈ ದೇಶದ ರಕ್ಷಣೆ ಬಗ್ಗೆ ಏನೂ ಇಲ್ಲ, ಡಿಫೆನ್ಸ್ ಬಗ್ಗೆ ಎಲ್ಲಿಂದ ಬಜೆಟ್ ತಂದು ಕೊಡ್ತಾರೆ ಅನ್ನೋದಿಲ್ಲ, ಡಿಫೆನ್ಸ್ ಹೇಗೆ ಸ್ಟ್ರಾಂಗ್ ಮಾಡ್ತೀವಿ ಅಂತಕ್ಕಂಥದ್ದಿಲ್ಲ, ಎಂಪ್ಲಾಯ್ಮೆಂಟ್ ಬಗ್ಗೆ ನಮ್ಮ ಪಕ್ಕದಲ್ಲೇ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾರೆ, ಮೋದಿ ಅವರು ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಕೊಟ್ಟರು ಅಂತ. ಇವರು ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಡ್ ಯೂತ್ಸಿಗೆ ಒಂದೊಂದು ಲಕ್ಷ ಕೊಡ್ತೀವಿ ಅಂತೇಳಿ ಗ್ಯಾರಂಟಿಯಲ್ಲಿ ಕಾರ್ಡಲ್ಲಿ ಘೋಷಣೆ ಮಾಡಿದ್ದಾರೆ. ಅವ್ರ ಪ್ರಕಾರನೇ ಹತ್ತರಿಂದ ಇಪ್ಪತ್ತು ಕೋಟಿ ಯುವಕರಿಗೆ ಇವರು ಒಂದು ಲಕ್ಷ ಕೊಡ್ತೇವಂತ ಏನು ಪ್ರಾಮಿಸ್ ಮಾಡ್ತಾಯಿದ್ದಾರೆ ಈ ಪ್ರಾಮಿಸರಿ ಗ್ಯಾರಂಟಿಯಲ್ಲಿ, ಸುಮಾರು ಇಪ್ಪತ್ತು ಲಕ್ಷ ಕೋಟಿ ಎಲ್ಲಿಂದ ತರ್ತಾರೆ? ಮಹಿಳೆಯರಿಗೆ ಒಂದೊಂದು ಲಕ್ಷ ಕೋಟಿ ಕೊಡ್ತೇವೆ ಅಂತ ಹೇಳ್ತಾರೆ. ಅರವತ್ತು ಕೋಟಿ ಮಹಿಳೆಯರಿಗೆ ಅರವತ್ತು ಲಕ್ಷ ಕೋಟಿ ಎಲ್ಲಿಂದ ತರ್ತಾರೆ? ಯಾಕಂದ್ರೆ ಕಾರಣ ನಮ್ಮ ಬಜೆಟ್ಟಿನ ಗಾತ್ರ ನಲವತ್ತ್ಮೂರು ಪಾಯಿಂಟ್ ಆಡ್ ಅಂದರೆ ನಲವತ್ತೈದು ಲಕ್ಷ ಕೋಟಿ ಅಂದ್ಕೊಳ್ಳೋಣ. ಇಲ್ಲೇ ಇವ್ರದ್ದು ಎಪ್ಪತ್ತು ಕೋಟಿ ಹೋತು. ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಇಡೀ ದೇಶದಲ್ಲಿ ಅಂತ ಹೇಳ್ತಾರೆ, ಅದಕ್ಕೆ ಸುಮಾರು ಹನ್ನೆರಡು ಲಕ್ಷ ಕೋಟಿ ಬೇಕು, ಅದು ಎಲ್ಲಿಂದ ತರ್ತಾರೆ? ಸುಮಾರು ಇವರೆಲ್ಲ ಗ್ಯಾರಂಟಿಗಳ ಏನು ಘೋಷಣೆ ಮಾಡಿದ್ದಾರೆ, ಬಹುಶಃ ಅವ್ರಿಗೆ ಈ ಎಕನಾಮಿಕ್ಸ್ ಗೊತ್ತೈತೋ ಗೊತ್ತಿಲ್ಲ. ಸಂತೋಷ್ ಲಾಡ್ ಅವರು ಜಿ ಡಿ ಪಿ ಬಗ್ಗೆ ಮಾತಾಡ್ತಾರೆ, ನಮ್ಮ ಎಕನಾಮಿಕ್ ಗ್ರೋತ್ ಬಗ್ಗೆ ಮಾತಾಡ್ತಾರೆ. ಬಹುಶಃ ಅವ್ರಿಗೆ ಇದನ್ನು ತಿಳುವಳಿಕೆ ಆಗೈತೋ ಇಲ್ಲ. ಒಂದು ನೂರು ಲಕ್ಷ ಕೋಟಿ ಇವ್ರು ಎಲ್ಲಿಂದ ತರ್ತಾರೆ? ಎಲ್ಲಿದೆ? ಆಯಿತು, ಇವನು ಎಲ್ಲಿಂದರ ತಂದು ಕೊಡ್ತಾರ, ಸಾಲ ಮಾಡಿ ಕೊಡ್ತಾರಂದ್ರೂ ಕೂಡ ವೆಲ್ಫೇರ್ ಸ್ಕೀಮ್ ಆಗಿರ್ಬೋದು, ಬಜೆಟಲ್ಲಿ ಡಿಫೆನ್ಸಿಗೆ ಏನು ಕೊಡ್ತಾರೆ, ಇನ್ಫ್ರಾಸ್ಟ್ರಕ್ಚರ್ಗೆ ಏನು ಕೊಡ್ತಾರೆ, ಡೆವಲಪ್ಮೆಂಟಿಗೆ ಏನು ಕೊಡ್ತಾರೆ, ಏನೂ ಆಲೋಚನೆನೇ ಇಲ್ಲ. ಈ ಅಧಿಕಾರಕ್ಕೆ ಬರಬೇಕು, ಕುರ್ಚಿ ಹಿಡಿಬೇಕು, ದೇಶ ದಿವಾಳಿ ಮಾಡಬೇಕು, ಮತ್ತೆ ಯಾವ ರೀತಿ ಈಸ್ಟ್ ಇಂಡಿಯಾ ಕಂಪ್ನಿ ಹಿಂದಕ್ಕೆ ಬಂದು ನಮ್ಮನ್ನು ಆಳಿತ್ತು. ಬಹುಶಃ ರಾಹುಲ್ ಗಾಂಧಿಯವ್ರ ತಲೆಯಲ್ಲಿ ಹೆಂಗಾದರೂ ಸ್ವಲ್ಪ ಇಟ್ಲಿ ಪ್ರಾಡಕ್ಟ್ ಅಲ್ಲ ಅದು, ತಂದು ಮತ್ತೊಂದು ಈಸ್ಟ್ ಇಂಡಿಯಾ ಕಂಪ್ನಿ ತಂದು ಈ ದೇಶ ಮಾರ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಸ್ಪಷ್ಟವಾಗಿ ಹೇಳುತ್ತೆ. ಪಾಪ ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ ಬಜೆಟ್ ಅಂದ್ರೇನು, ಬಜೆಟ್ ಪ್ಲ್ಯಾನಿಂಗ್ ಅಂದ್ರೇನು, ಮತ್ತು ಫುಡ್ ಸೆಕ್ಯೂರಿಟಿ ಅದಕ್ಕೆ ಎಲ್ಲಿಂದ ದುಡ್ಡು ತರ್ತಾರೆ.
ಅವರೇ ಹೇಳ್ತಾರಲ್ಲ, ಮನಮೋಹನ್ ಸಿಂಗ್ ಇದ್ದಂಥ ಕಾಲದಲ್ಲಿ ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ನಾವು ಅಂತೇಳಿ. ನೀವು ಗ್ಯಾರಂಟಿಗೆ ಒಂದು ನೂರು ಲಕ್ಷ ಕೋಟಿ ತಂದರೆ ನೀವು ಫುಡ್ ಸೆಕ್ಯೂರಿಟಿ ಅನ್ನ ಹೆಂಗೆ ಹಾಕ್ತೀರಿ ನಮ್ಮ ಬಡ ಜನರಿಗೆ? ಆಮೇಲೆ ನೂರು ಲಕ್ಷ ಕೋಟಿ ತಂದಮೇಲೆ ನಮ್ಮ ದೇಶದ ಪರಿಸ್ಥಿತಿ ಏನಾಗುತ್ತೆ? ಇವತ್ತು ಮೂವತ್ತೈದು ಪರ್ಸೆಂಟ್ ನಾವು ಟ್ಯಾಕ್ಸ್ ತುಂಬ್ತಾ ಇದ್ದೇವಲ್ಲ, ಟ್ಯಾಕ್ಸ್ ಪೇಯರ್ಸ್ ನೂರು ಪರ್ಸೆಂಟ್ ಪ್ಲಸ್ ನಾವು ತುಂಬತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಡಸ್ಟ್ರಿಗಳು ಉಳಿಯಲ್ಲ, ಇಲ್ಲಿಂದ ಕಿತ್ಕೊಂಡು ಬೇರೆ ದೇಶಕ್ಕೆ ಹೋಗ್ತವೆ. ಚೈನಾ ಬಗ್ಗೆ ಹೇಳ್ತಾರೆ, ಚೈನಾ ಗ್ರೋತ್ ಹಂಗಿದೆ, ಚೈನಾ ಆಗಿದೆ, ಚೈನಾದ ನೋಡಿ ನಾವು ಕಲಿಬೇಕು ಅಂತಕ್ಕಂಥ ರಾಹುಲ್ ಗಾಂಧಿನೂ ಹೇಳ್ತಾರೆ, ಇಲ್ಲಿರ್ತಕ್ಕಂಥ ನಾಯಕರು ಹೇಳ್ತಾರೆ. ಚೈನಾದಲ್ಲಿ ಯಾವುದು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಸರ್ಕಾರ ಮಾಡಿಲ್ಲ. ಅಲ್ಲಿ ಚೈನಾದಲ್ಲಿ ಸ್ಕಿಲ್ಡ್ ಸ್ಕಿಲ್ಡ್ ತರಬೇತಿಯನ್ನು ಕೊಟ್ಟು ಕೆಲಸ ಮಾಡಿಸಿ ಆ ಕೆಲಸಕ್ಕೆ ನ್ಯಾಯವಾದಂಥ ಅವರಿಗೆ ಸ್ಯಾಲ್ರಿ ಕೊಡ್ತಕ್ಕಂಥ ಕೆಲಸ ಮಾಡಿದೆ ಚೈನಾ. ಹಿಂಗಾಗಿ ಬಲಿಷ್ಠ ಆಗಿದೆ. ನಮ್ಮಲ್ಲಿನೂ ಕೂಡ ಸ್ಕಿಲ್ ಇಂಡಿಯಾ ಅಂತ ನರೇಂದ್ರ ಮೋದಿಯವರು ತಂದಿದ್ದಾರೆ. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು national highway projects, infrastructure projects, harbour projects, airport projects, railway projects, ಎಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಿದೆ ಇವತ್ತು. ಇವರೆಲ್ಲ ಈ ಗ್ಯಾರಂಟಿ ಕಟ್ಕೊಂಡ್ಬಂದ್ರೆ ಇವೆಲ್ಲ ಬಂದ್ ಆಗ್ತಾವಲ್ಲ. ಅಂದರೆ ನಮ್ಮನ್ನು ಮನೆಯಲ್ಲಿ ಕೂರಿಸ್ತಕ್ಕಂಥ ಕೆಲಸ. ಮತ್ತು ಇದು ಈ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ ಅಂದರೆ ಒಂದು ಕೆ ಜಿ ಅಕ್ಕಿ ಐದುನೂರು ರೂಪಾಯಿ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ಲೀಟ್ರ್ ಡೀಸೆಲಿಗೆ ಐದುನೂರು ರೂಪಾಯಿ ಕೊಡಬೇಕಾಗತ್ತೆ. ಯಾವ ರೀತಿ ಪಾಕಿಸ್ತಾನ ದಿವಾಳ ಆಗಿದೆ, ಯಾವ ರೀತಿ ಶ್ರೀಲಂಕಾ ದಿವಾಳ ಆಗಿದೆ, ಇವ್ರ ದೇಶ ಏನಾದರೂ ಹಾಳಾಗೋಗಲಿ, ನಾವು ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥದ್ದು. ಕೊಡಲಿ ಅವರು. ಕಾಂಗ್ರೆಸ್ನವ್ರು ಸಾಕಷ್ಟು ದುಡ್ಡು ಮಾಡಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಎಷ್ಟು ದುಡ್ಡು ಮಾಡ್ಯಾರ ಅನ್ನೋದು ಬಹಿರಂಗ ಆಗಿದೆ ಅಲ್ಲ. ಅವ್ರದ್ದು ಬೇಕಾದ್ರೆ ಏನಾದರೂ ದುಡ್ಡು ಕೊಟ್ಟು ತಾವು ಮಾಡ್ತಕ್ಕಂಥ ಆಸ್ತಿ ಕಾಂಗ್ರೆಸ್ಸಿನ ನಾಯಕರು ಅವ್ರು ಹಂಚ್ಬಿಡಲಿ ಬಡವರಿಗೆ. ಅದನ್ನು ಬಿಟ್ಟು ದೇಶದ ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನು, ದೇಶದ ರಕ್ಷಣೆಗೆ ಬಳಕೆ ಮಾಡ್ಬೇಕಂತಕ್ಕಂಥ ದುಡ್ಡನ್ನು, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಫುಡ್ ಸೆಕ್ಯೂರಿಟಿಯಲ್ಲಿ ಅಂತ ಆ ದುಡ್ಡನ್ನು, ಇನ್ಫ್ರಾಸ್ಟ್ರಕ್ಚರ್ಗೆ ಈ ದೇಶ ಗಟ್ಟಿಮುಟ್ಟಾಗಿ ಇವತ್ತೇ ಬುಲೆಟ್ ಟ್ರೈನ್ ಬಗ್ಗೆ ಮಾತಾಡ್ತಾರೆ. ಬುಲೆಟ್ ಟ್ರೈನ್ ಎಲ್ಲಿ ಹೋಯ್ತು ಅಂತಕ್ಕಂಥ ಪ್ರಶ್ನೆ ಕೇಳ್ತಾರಲ್ಲ ಲಾಡ್ ಅವರು. ಹೋಗಿ ನೋಡಿ, ಇವತ್ತು bullet train almost ninety percent that work has been completed. ಯಾಕಂದ್ರೆ ಲಾಡ್ ಅವ್ರು ಪ್ರತಿ ಸಲ ಇಂಗ್ಲೀಷ್ನಲ್ಲಿ ಮಾತಾಡ್ತಾರಲ್ಲ, ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಹೇಳ್ತೀನಿ. ಇನ್ನೊಂದು ಸೂರತ್ ಅಹಮದಾಬಾದ್ ಡೆಲ್ಲಿ ಬುಲೆಟ್ ಟ್ರೈನಿಗೆ ಈಗಾಗಲೇ ಸೌತ್ ಇಂಡಿಯಾದಲ್ಲಿ ಬುಲೆಟ್ ಟ್ರೈನಿಗೆ ಬರಬೇಕು ಅಂತೇಳಿ, ಅದು ಮೇಡ್ ಇನ್ ಇಂಡಿಯಾ. ಒಂದೇ ಭಾರತದಿಂದ ಇವತ್ತು ನಮ್ಮ ರೈಲಿನ ಇದು ಎಷ್ಟು ಬದಲಾವಣೆ ಆಗಿದೆ, ಅವೆಲ್ಲ ಕಣ್ಣಿಗೆ ಕಾಣ್ತಾ ಇದ್ದಾವೆ.
ಅದನ್ನು ಬಿಟ್ಟು ಬೇಕಾಬಿಟ್ಟಿಯಾಗಿ ಈ ದೇಶವನ್ನು ಮಾರ್ತಕ್ಕಂಥ ಈ ಮ್ಯಾನಿಫೆಸ್ಟೋ ಬಗ್ಗೆ ಅವ್ರಿಗೆ ಯಾರಿಗಾರು ಉತ್ತರ ಕೊಡೋಕ್ಕಾಗತ್ತೆ? ಡೆವಲಪ್ಮೆಂಟ್ ಬಗ್ಗೆ ಏನೂ ಒಂದು ಮಾತು ಈ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋದಲ್ಲಿ ಇಲ್ಲ. ಇನ್ನೊಂದು, ಪಿತ್ರಾರ್ಜಿತ ಆಸ್ತಿಯನ್ನು ಉಳಿಸ್ಕೋಬೇಕಂದ್ರೆ ಐವತ್ತೈದು ಟ್ಯಾ ಐವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಬೇಕಂತಕ್ಕಂಥದ್ದು ಹೇಳ್ತಾರೆ. ಅಂದರೆ ಎಲ್ಲ ತೊಗೊಂಡೋಗಿ ಇವ್ರು ಮಾರೋ ಉದ್ದೇಶ. ಇಂಥ ಒಂದು ರಾಷ್ಟ್ರ. ನಿನ್ನೆ ಎಲ್ಲೋ ಇಲ್ಲಿರ್ತಕ್ಕಂಥ ಸಚಿವರು ನಿನ್ನೆ ಗಜೇಂದ್ರಗಡದಲ್ಲಿ ರೋಣದಲ್ಲಿ ಸಿದ್ದರಾಮಯ್ಯವರು ಬಂದಂಥ ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾರೆ, ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ. ಅವ್ರಿಗೆ ಪ್ರಶ್ನೆ ಕೇಳ್ತೇನೆ, ನೀವು ಐವತ್ತು ವರ್ಷ ರಾಜಕಾರಣ ಮಾಡಿ ಗದಿಗೊಂದು ನೀರಿನ ಗ್ಯಾರಂಟಿ ಕೊಡೋಕ್ಕಾಗಲಿಲ್ಲ, ನೀರನ್ನು ಕೊಡೋಕ್ಕಾಗಿಲ್ಲ. ಇವನ್ನೆಲ್ಲ ಕೊಟ್ಟ ಮೇಲೆ ನೀವು ನೀರು ತರೋಕ್ಕಾಗತ್ತಾ? ಡ್ಯಾಮ್ ಕಟ್ಟೋಕ್ಕಾಗತ್ತಾ? ಎಷ್ಟು ಚಾಲೆಂಜಸ್ ಇದಾವೆ ಇವತ್ತು ಈ ದೇಶದಲ್ಲಿ. ಇವತ್ತು ನರೇಂದ್ರ ಮೋದಿಯವರು ಬಂದ ಮೇಲೆ ನಾವು ಆಲ್ರೆಡಿ ಐದನೇ ಎಕನಾಮಿಕ್ ಗ್ರೋತಲ್ಲಿ ನಾವು ಐದನೇ ನಂಬರಲ್ಲಿದ್ದೀವಿ. ಮೂರನೇದು ನಮ್ಮ ಚಾಲೆಂಜ್ ಇದೆ, ಶೀಘ್ರದಲ್ಲೇ ಬರುತ್ತಂತೇಳಿ ಇವತ್ತು ಅಮೇರಿಕದಲ್ಲಿರ್ತಕ್ಕಂಥ ಎಕನಾಮಿಸ್ಟು ಮಾತಾಡ್ತಾ ಇದ್ದಾರೆ. ಮತ್ತು ಇವರು ಅಲ್ಲಿ ಎಲ್ಲಿ ಯಾವ ಮಟ್ಟಕ್ಕೆ ಡಾಲರ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಇವತ್ತು ಇಂಡಿಯನ್ ರುಪಿಯಲ್ಲಿ ಕ್ರೂಡ್ ಆಯಿಲನ್ನು ಪರ್ಚೇಸ್ ಮಾಡ್ತಕ್ಕಂಥದ್ದು ವಾ ಇವತ್ತೇನಾದರೂ ಸಾಧ್ಯ ಆಗಿದೆ ಅಂದರೆ ಅದು ನರೇಂದ್ರ ಮೋದಿಯವರಿಂದ. ಇವತ್ತು ರುಪಿ ವ್ಯಾಲ್ಯೂ ಬಂದಿದೆ ಅಂದರೆ ಅದು ನೂರೇ ನರೇಂದ್ರ ಮೋದಿಯವರಿಂದ. ಸುಮ್ಮನೆ ಮಾತಾಡಬೇಕು, ಡಾಲರ್ ಬಗ್ಗೆ ಮಾತಾಡ್ತಾರೆ. ಅವತ್ತು ಡಾಲರ್ ರೇಟ್ ಇತ್ತು, ಇವತ್ತು ಡಾಲರ್ ರೇಟು. ಏನು ಅಮೇರಿಕದಲ್ಲಿ ಹೋಗಿ ಕೇಳ್ರಿ, ಇವತ್ತು ಯಾವಾದರೂ ಡೆವಲಪ್ಡ್ ನೇಷನ್ ಅಲ್ಲ, ಫ್ರೀ ಸ್ಕೀಮ್ ಕೊಟ್ಟು ಅವರು ಡೆವಲಪ್ಮೆಂಟ್ ಆಗ್ತಾರೆ. ಚೈನಾ ಫ್ರೀ ಸ್ಕೀಮ್ ಕೊಡ್ತಾರೆ, ಯುರೋಪಿಯನ್ ಕಂಟ್ರೀಸಲ್ಲಿ ಕೊಡ್ತಾರೆ. ವೆನೆಜುವೆಲಾ ಅಂತೇಳಿ ಒಂದು ದೇಶ, ಅಲ್ಲೇನು ಲೆಫ್ಟಿಸ್ಟು ಕಮ್ಯುನಿಸ್ಟ್ ಆಡಳಿತಕ್ಕೆ ಬಂದಮೇಲೆ ಇಡೀ ದೇಶ ಗ್ಯಾರಂಟಿ ಇಂಥ ಸ್ಕೀಮ್ಗಳನ್ನು ಕೊಟ್ಟು ದೇಶ ಮುಳುಗೋಯ್ತಲ್ಲ, ಭಿಕ್ಷೆ ಬೇಡಿ ಪರಿಸ್ಥಿತಿ ಬಂದೋಗಿದೆ. ಜನರು ಕೂಡ ಇವತ್ತು ಅರ್ಥ ಮಾಡ್ಕೋಬೇಕು. ಇಂಥ ಒಂದು ಗ್ಯಾರಂಟಿ ಕಾರ್ಡ್ ಹಿಡ್ಕೊಂಡು ರಾಜಕಾರಣ ಮಾಡಿ ಈ ದೇಶ ಮಾರ್ತಕ್ಕಂಥ ಕಾಂಗ್ರೆಸ್ನವರಿಗೆ ಜನ ಧಿಕ್ಕಾರ ಹೇಳೇ ಹೇಳ್ತಾರೆ, ಜನ ತಿರಸ್ಕಾರ ಮಾಡೇ ಮಾಡ್ತಾರೆ. ಅದಕ್ಕೆ ನಮಗೇನು ಬೇಕಾಗಿಲ್ಲ. ನಮ್ಮ ವಿಧಾನಸಭೆ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇದೇ ಸಚಿವರು ಒಂದು ಮೂರು ತಿಂಗಳಿಂದ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ನಾವು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಕ್ಕೆ ನಮ್ಗೆ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ನಿಮಗೆ ಜನ ಯಾರೂ ಕೇಳಿದ್ದಿಲ್ಲ, ಜನ ಕೇಳ್ತಾ ಇರೋದು ಗದಗ್ನಲ್ಲಿ ನೀರು ಕೊಡ್ರಿ, ಒಳ್ಳೆ ರಸ್ತೆ ಕೊಡು ಅಂತ ಕೇಳಿದರು. ಹಿಂದಕ್ಕೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ ರೋಡ್ ಆಗಿರ್ಬೋದು, ಮುಳುಗುನಾಕದಿಂದ ಬೆಟಗೇರಿವರೆಗೆ ಆಗಿರ್ಬೋದು, ಇಂಟರ್ನಲ್ಸ್ ರೋಡ್ ಆಗಿರ್ಬೋದು, ಸುಮಾರು ನಾನೇ ನಮ್ಮ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಸಚಿವರಿಗೆ ಬೆನ್ನತ್ತಿ ಗದಗ ಡೆವಲಪ್ಮೆಂಟಿಗೆ ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಕೋಟಿ ರೂಪಾಯಿ ದುಡ್ಡು ತೊಗೊಂಬಂದಿದ್ದೆ.
ನಲವತ್ತು ಕೋಟಿ ವಿಶೇಷವಾದಂಥ ಅನುದಾನ ನಗರೋತ್ಥಾನದಲ್ಲಿ ಕೊಟ್ಟು ಸುಮಾರು ಒಂಬತ್ತು ಕೋಟಿಯನ್ನು ಅದಕ್ಕೆ ಪೈಪ್ಲೈನಿಗೆ ರೀ ರಿಪ್ಲೇಸ್ಮೆಂಟ್ ಆಫ್ ಪೈಪ್ಲೈನ್, ಕಳಪೆ ಪೈಪ್ಲೈನ್ ಇದ್ದಿದ್ದಕ್ಕೆ ಒಂಬತ್ತು ಕೋಟಿ ರೂಪಾಯಿಯನ್ನು ಅದಕ್ಕೆ ಮೀಸಲಿಡ್ಬೇಕಂತೇಳಿ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಬಾಡಿ, ಮುನ್ಸಿಪಲ್ ಬಾಡಿ ತೀರ್ಮಾನ ತಗೊಂಡ್ರು ಕೂಡ ಅದನ್ನು ಕಿತ್ತೊಗಿತಕ್ಕಂಥ ಕೆಲಸ ಇಲ್ಲಿ ಸಚಿವರು ಮಾಡಿದರು. ಅವ್ರು ಯಾವತ್ತೂ ಹೇಳಿದ್ದಾರೆ ಗದಗಿನವ್ರಿಗೆ ಯಾವ ನೀರು ಕೊಡಿಸ್ತೀನಿ ಅಂತೇಳಿ. ಇವತ್ತು ಆ ಕೆಲಸ ಮಾಡ್ತಾರೆ. ಜನರಿಗೆ ಬೇಕಾಗಿದ್ದು ನಿಮ್ಗೆ ಗ್ಯಾರಂಟಿ ಬೇಕಾಗಿಲ್ಲ, ನೀರಿನ ಭರವಸೆ ಬೇಕಾಗಿತ್ತು, ನೀರು ಕೊಡಬೇಕಾಗಿತ್ತು. ಮತ್ತೆ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನೀವು ಮತ್ತು ಪ್ರಭಾವಿ ಸಚಿವರಿಂದ ಅದಕ್ಕೊಂದು ವಿಶೇಷವಾದ ಅನುದಾನ ತಂದು ನೀರಿನ ಸರಿ ಮಾಡಿದ್ದಾರೆ. ತಿಂಗಳಿಗೆ ಒಂದು ಸಲ ಇವತ್ತು ನೀರು ಬರ್ತಾಯಿದೆ. ಮತ್ತು ಯಾವುದೇ ರೀತಿ ನಿಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ರೈತರ ಬಗ್ಗೆನೂ ನಿಮ್ಗೆ ಕಾಳಜಿ ಇಲ್ಲ. ಅದೇ ಬೊಮ್ಮಾಯಿಯವರು ಜಾಲವಾಡಿಗೆ ಏತ್ ನೀರಾವರಿ ಕೊಟ್ಟಿದ್ದು ನಮ್ಮ ಕಣ್ಮುಂದಿದೆ. ಅದನ್ನು ಕೂಡ ಟೆಂಡರ್ ಆದರೂ ಕೂಡ ಶೀಘ್ರವಾಗಿ ಕೆಲಸ ಪ್ರಾರಂಭ ಮಾಡಬೇಕು. ಯಾಕೋ ಇವರು ಆ ಗ್ರಾಮೀಣ ಭಾಗದ ಕೆರೆಗಳಲ್ಲಿ ತುಂಗಭದ್ರ ತುಂಬಬಾರ್ದಂಥ ಮನಸ್ಥಿತಿ ಇಟ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಅದನ್ನು ಇನ್ನೂ ಕೂಡ ಪ್ರಾರಂಭ ಅಡಿಗಲ್ಲು ಹಾಕ್ತಕ್ಕಂಥ ಕೆಲಸ ಇವರು ಮಾಡ್ತಾರೆ. ಇವರು ಕಾಂಗ್ರೆಸ್ನವರು ಎರಡುನೂರ ಮೂವತ್ತೇನೋ ಸೀಟ್ ಸ್ಪರ್ಧೆ ಮಾಡಿದ್ದಾರೆ. ಅಟ್ಲೀಸ್ಟ್ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ. ಎರಡುನೂರ ಎಪ್ಪತ್ತು ಪ್ಲಸ್ ಬಂದರೆ ಮಾತ್ರ ಸರ್ಕಾರ ಮಾಡಿ ಇವನ್ನೆಲ್ಲ ಕೊಡ್ತಕ್ಕಂಥದ್ದು ಆಗ್ಬೋದು. ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಅಲ್ಲೋ ಇಲ್ಲೋ ಅಷ್ಟೇ ಇದ್ದಾರೆ. ಇಂಡಿಯಾ ಒಕ್ಕೂಟದವರು ಇವ್ರ ಹುಚ್ಚುತನ, ಇವರ ಇಂಥ ಒಂದು ಪ್ರಣಾಳಿಕೆ ಇವತ್ತು ಮಮತಾ ಬ್ಯಾನರ್ಜಿ ಬಿಟ್ಟು ಹೋಗೋಕ್ಕಾಗಿರ್ಬೋದು, ನಿತೀಶ್ ಕುಮಾರ್ ಬಿಟ್ಟು ಹೋಗೋದಿರ್ಬೋದು, ದೊಡ್ಡ ದೊಡ್ಡ ನಾಯಕರು ಇಂಥ ಹುಚ್ಚ ಪ್ರಣಾಳಿಕೆ, ಇಂಥ ಹುಚ್ಚು ಕ್ರೇಜಿ ಐಡಿಯಾಸ್ ಅಂತೇಳಿ ಇತ್ತೀಚೆಗೊಬ್ರು ಯಾರೋ ಟ್ವೀಟ್ ಮಾಡಿದ್ದಾರೆ. ಇಟ್ಕೊಂಡು ಇಂಥವ್ರಿಗೆ ಏನಾರ ಓಟ್ ಹಾಕಿದ್ರೆ ಈ ದೇಶ ಮಾರ್ತಾರೆ ಅಂಥೇಳಿ ಅವರು ಕೂಡ ಇವರಿಂದ ದೂರ ಉಳಿದಿರೋದು ಬಹಿರಂಗ ಆಗ್ತಾಯಿದೆ. ಅದಕ್ಕೆ ಜನ ಕೂಡ ತಮ್ಮ ಮೂಲಕ ಜನರಿಗೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ, ಇವು ಯಾವ ಕೂಡ ನಂಬ್ತಿ ನಿಮ್ಮ ಓಟನ್ನು ಮತವನ್ನು ವೇಸ್ಟ್ ಮಾಡೋದಲ್ಲ. ಇದು ದೇಶದ ರಕ್ಷಣೆಯ ಚುನಾವಣೆ, ದೇಶದ ಚುನಾವಣೆ. ನರೇಂದ್ರ ಮೋದಿಜಿಯವರು ಈ ದೇಶದ ಚುಕ್ಕಾಣಿ ಹಿಡಿದ ಮೇಲೆ ಭಾರತ ಯಾವ ರೀತಿ ಬದಲಾವಣೆ ಆಗಿದೆ. ಕಾಶ್ಮೀರ ಬಗ್ಗೆ ಮಾತಾಡ್ತಾರೆ, ಅಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಿಡ್ರಾ ಮಾಡಿದ ಮೇಲೆ ಕಾಶ್ಮೀರ ಎಷ್ಟಿದೆ, ಎಷ್ಟು ಟೂರಿಸ್ಟರು ಅಟ್ರಾ ಅಟ್ರ್ಯಾಕ್ಟ್ ಮಾಡ್ತಾಯಿದೆ, ಅಲ್ಲಿ ಟೂರಿಸಮಿಂದ ಎಷ್ಟು ದುಡ್ಡು ಬರ್ತಾಯಿದೆ. ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಮುಸಲ್ಮಾನ್ ಬಾಂಧವರು ಟಯರು ಪಂಚರು ತಿದ್ದಿ ದಿವಸ ಐದುನೂರು ರೂಪಾಯಿ ದುಡಿಯೋರು ಇವತ್ತು ಐದು ಸಾವಿರ ರೂಪಾಯಿ ಪ್ರತಿನಿತ್ಯ ದುಡಿತಕ್ಕಂಥದ್ದು ಇವತ್ತು ಅಲ್ಲಿ ಆಗ್ತಾಯಿದೆ.
ಅಯೋಧ್ಯೆ ಬಗ್ಗೆ ಅವರು ಟೀಕೆ ಮಾಡಿದರು. ಅಯೋಧ್ಯೆ ರಾಮ ಮಂದಿರ ಬಂದ ಮೇಲೆ ಟ್ಯಾಕ್ಸಿ ಮೂಮೆಂಟ್ಗಳು ಎಷ್ಟು ಜಾಸ್ತಿ ಆಗಿದೆ ಅಂದರೆ ಅಲ್ಲಿ ಏಯ್ಟಿ ಪರ್ಸೆಂಟ್ ಆಫ್ ಟ್ಯಾಕ್ಸಿ ಇದ್ದವರೆಲ್ಲ ಕೂಡ ಅಲ್ಪಸಂಖ್ಯಾತರು. ಅವ್ರು ದಿವಸ ಐದರಿಂದ ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ಇದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಅಲ್ಲ. ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಅಲ್ಪಸಂಖ್ಯಾತರು ಇವತ್ತು ನೂರು ರೂಪಾಯಿ, ಐವತ್ತು ರೂಪಾಯಿ, ಎರಡುನೂರು ರೂಪಾಯಿ ದುಡಿಯೋರು ಇವತ್ತು ಎರಡು ಸಾವಿರ, ಮೂರು ಸಾವಿರ ರೂಪಾಯಿ ದುಡಿತಕ್ಕಂಥದ್ದು ಇವತ್ತು ಆ ಪರಿಸ್ಥಿತಿ ವಾತಾವರಣದಲ್ಲಿ ತೊಗೊಂಡು ಬಂದಿದ್ದಾರೆ. ಇವರು ಸುಮ್ಮನೆ ಜಾತಿಯಿಂದ ಈ ಹೊಡಿತಕ್ಕಂಥದ್ದು ಯಾವಾಗಲೂ ಕೂಡ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಜಿ ಟ್ವೆಂಟಿ ಮೇನ್ ಕಾನ್ಸೆಪ್ಟೇ ಅದು ಆಗಿತ್ತು, ವಸುದೈವ ಕುಟುಂಬ, ಒನ್ ಅರ್ತ್ ಒನ್ ಫ್ಯಾಮ್ಲಿ. ಅದನ್ನ ಇಟ್ಕೊಂಡೇ ಇವತ್ತು ಜಿ ಟ್ವೆಂಟಿ ಮಾಡಿದರು. ಇಡೀ ದೇಶದಿಂದ ಬಂದಂಥ ಇಪ್ಪತ್ತು ಬಲಿಷ್ಠ ದೇಶಗಳ ಇನ್ಕ್ಲೂಡಿಂಗ್ ಯು ಎಸ್ ಪ್ರೆಸಿಡೆಂಟ್ ಆಗಿರ್ಬೋದು, ಎಲ್ಲರೂ ಕೂಡ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ಅಪ್ರಿಷಿಯೇಟ್ ಮಾಡಿ ನರೇಂದ್ರ ಮೋದಿ ಅವರು ಏನಾದರೂ ಈ ದೇಶಕ್ಕೆ ಇಲ್ಲ ಅಂದರೆ ಮತ್ತೆ ಭಾರತ ಮತ್ತೆ ಐವತ್ತು ವರ್ಷ ಹಿಂದೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಭಾಳಷ್ಟು ದೇಶದ ಪ್ರಮುಖರು ಹೇಳಿದ್ದಾರೆ. ಇತ್ತೀಚೆಗೆ ಒಬ್ಬ ಎಕನಾಮಿಸ್ಟ್ ಫ್ರಮ್ ಯು ಎಸ್ ಕೂಡ ಅದನ್ನು ಹೇಳಿದ್ದಾರೆ. ಅದಕ್ಕೆ ಇವತ್ತು ಇಡೀ ಜಗತ್ತು ನರೇಂದ್ರ ಮೋದಿಯ ಶಕ್ತಿ ಗೊತ್ತಿದೆ, ನರೇಂದ್ರ ಮೋದಿಯವರು ಬರಬೇಕು. ನಮ್ಮ ಪ್ರಣಾಳಿಕೆ ಹೇಗಿದೆ, ಹೆಲ್ತ್ ಬಗ್ಗೆ ಇದೆ, ರೈತರ ಬಗ್ಗೆ ಇದೆ, ವೆಲ್ಫೇರ್ ಸ್ಕೀಮ್ ಬಗ್ಗೆ ಇದೆ, ಡೆವಲಪ್ಮೆಂಟ್ ಬಗ್ಗೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇದೆ, ಬುಲೆಟ್ ಟ್ರೈನ್ ಬಗ್ಗೆ ಇದೆ, ಇಂಡಸ್ಟ್ರಿ ಬಗ್ಗೆ ಇದೆ. ಜೊತೆಗೆ ಡಿಫೆನ್ಸ್ ಫೋರ್ಸ್ ಎಷ್ಟು ಸ್ಟ್ರಾಂಗ್ ಇದೆ, ನಾವು ವರ್ಲ್ಡಲ್ಲಿ ಇವತ್ತು ಫಿಫ್ತ್ ಇದೆ. ಇವತ್ತೆಲ್ಲ ಎಂಟೈರ್ ಡಿಫೆನ್ಸ್ ಮಿಲ್ಟ್ರಿಗಾಗಿರ್ಬೋದು ಫ್ರೀ ಹ್ಯಾಂಡ್ ಕೊಟ್ಟು ಕೊಟ್ಟಿರೋದು ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಅಂದರೆ ನಾವೆಲ್ಲ ಸುರಕ್ಷಿತವಾಗಿ ಇವತ್ತಿದ್ದೀವಿ. ಕರ್ನಾಟಕದಲ್ಲಿ ಈ ಸರ್ಕಾರ ಬಂದ ಮೇಲೆ ಸುರಕ್ಷತೆ ಎಲ್ಲಿ ಮಟ್ಟಕ್ಕೆ ಹೋಗಿದೆ ತಮಗೆಲ್ಲ ಗೊತ್ತಿದೆ. ಪ್ರತಿನಿತ್ಯ ಕೊಲೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಯುವತಿಯರಿಗೆ ರಕ್ಷಣೆ, ಕಾಲೇಜಿಗೆ ಹೋಗೋಕ್ಕೆ ಭಯ ಪಡ್ತಕ್ಕಂಥ ವಾತಾವರಣ ಇದೆ. ಈ ಮಟ್ಟಕ್ಕೆ ಈ ರಾಜ್ಯದಲ್ಲಿ ಗ್ಯಾರಂಟಿ ಮೇಲೆ ಗ್ಯಾರಂಟಿ ತೋರಿಸಿ ಆಡಳಿತಕ್ಕೆ ಬಂದ ಮೇಲೆ ಪರಿಸ್ಥಿತಿ ಏನಾಗಿದೆ? ಇವ್ರಿಗೆ ಯಾರಿಗೂ ಈ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ಮುಗಿಬೇಕು, ಅಲ್ಲಿ ಅವ್ರಿಗೆ ಗ್ಯಾರಂಟಿ ಇಡಬೇಕು. ಮುಂದೆ ಗ್ಯಾರಂಟಿ ಕೊಡೋಕೆ ಇವ್ರಿಗೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ರಿಪೋರ್ಟ್ಗಳಿದಾವೆ. ಫೈನಾನ್ಸ್ ಅವರು, ಫೈನಾನ್ಸ್ ಕಮಿಟಿಯವರಾಗಿರ್ಬೋದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು, ಇವನು ಯಾರೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನು ಕೆಲವೊಂದು ಫೈಲನ್ನು ರಿಜೆಕ್ಟ್ ಮಾಡಿ ಕಮೆಂಟ್ ಮಾಡಿ ವಾಪಸ್ ಕಳಿಸಿದ್ರನ್ನು ಕೂಡ ಇವರು ಬಡತನದಿಂದ ಪಾರ್ಲಿಮೆಂಟ್ ಚುನಾವಣೆ ಮುಗಿಯೋರಿಗೆ ಇರಲಿ ಅಂತೇಳಿ ಅದನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ದಲಿತರಿಗಾಗಿ, ದಲಿತರು ಭಾಳ ಪ್ರೀತಿ ಇದ್ದೇವೆ ಅಂತ ಹೇಳ್ತಾರಲ್ಲ, ಅದೇ S C P T P ಹನ್ನೊಂದು ಸಾವಿರ ಕೋಟಿ ಕಿತ್ಕೊಂಡ್ರು.
ಯಾರ ಮೇಲೂ ಪ್ರೀತಿ ಇಲ್ಲ ಇವರಿಗೆ, ಒಂದೇ ಕುರ್ಚಿ ಮೇಲೆ ಅಷ್ಟೇ ಪ್ರೀತಿ. ಜನರಿಗೆ ಆಮಿಷ ಒಡ್ಡೋದು, ಜನರಿಗೆ ದಾರಿ ತಪ್ಪಿಸೋದು, ಇಲೆಕ್ಷನ್ ಪಾಲಿಟಿಕ್ಸನ್ನು ಹಾಳು ಮಾಡೋದು. ಯಾವಾಗಲೂ ಕೂಡ ಇಲೆಕ್ಷನ್ ಪಾಲಿಟಿಕ್ಸು, ಇಲೆಕ್ಷನ್ ಎಕನಾಮಿಕ್ಸು ಕೂಡ ಅರ್ಥ ಮಾಡ್ಕೋಬೇಕು ಒಂದು ಪೊಲಿಟಿಕಲ್ ಪಾರ್ಟಿ. ನಿಮ್ಮ ಪ್ರೀತಿಯಿಂದ, ನಿಮ್ಮ ಒಳ್ಳೆ ಕಾರ್ಯಕ್ರಮಗಳಿಂದ ಜನವನ್ನು ಗೆದ್ದು ನೀವು ಆ್ಯಡ್ ಮಾಡಿಕೊಡ್ರಿ, ಎಡಿಷನ್ ಮಾಡ್ಕೊರಿ, ಮಲ್ಟಿಪ್ಲಿಕೇಶನ್ ಮಾಡ್ಕೊರಿ. ಇವತ್ತು ನರೇಂದ್ರ ಮೋದಿ ಅವರು ಏನಾದರೂ ರಾಜಕಾರಣ ಮಾಡ್ತಾರೆ,
ಇವರು ಹೇಳಿದ್ ಬಿಟ್ಟು ನಾ ಆ್ಯಡ್ ಮಾಡೋದಂದ್ರೆ, ಇವರು ಕೈ ಎತ್ತಿ ಅಧಿಕಾರಕ್ಕೆ ಬಂದ್ರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಹೇಳಿದರು. ಈಗ ಅವ್ರು ಆಲ್ರೆಡಿ ಹೇಳ್ಯಾರ ಎರಡು ನೂರ ಎಪ್ಪತ್ತೆರಡು ಸೀಟ್ ಬೇಕು, ಇವ್ರು ಹಾಕೋದು ಎರಡು ನೂರ ಮೂವತ್ತು ಹಾಕ್ಯಾರ. ಈ ರಾಜ್ಯದಾಗ ಅಧಿಕಾರದಾಗ ಅದಿರಿ ನೀವು, ಮೊದಲು ಇಲ್ಲಿ ರೈತರ ಸಾಲ ಮನ್ನಾ ಮಾಡಿರಿ, ಮಾಡಿ ತೋರಿಸ್ರಿ, ಆಮ್ಯಾಗ ಅಲ್ಲಿ ಮಾಡ್ತೀನಿ ಅಂತ ಹೇಳ್ರಿ. ಇಲ್ಲಿ ಒಂದುನೂರ ಮೂವತ್ತಾರು ಕೊಟ್ಟಾರ ನಿಮ್ಗೆ. ನಾವು ಇದನ್ನು ಕೇಳ್ಕೊಂತ ಯಾವಾಗ ಸರ್ಕಾರ ಬಂದೈತಿ ಅವಾಗ ಬರಗಾಲ ಆಗೈತಿ, ಅವಾಗ್ಲಿದ್ದ ರೈತರ ಸಾಲ ಮನ್ನಾ ಮಾಡ್ರಿ ಅಂತೇಳಿ ಕೇಳೇ ಕೇಳಾಕತ್ತಿ. ಅದಕ್ಕೆ ಒಂದು ಚಕಾರ ಎತ್ತಿಲ್ಲ, ಒಮ್ಮಿದ್ದೊಮ್ಮಕ ರಾತ್ರಿ ಎದ್ದು ಮುಂಜಾನೆ ಎದ್ದು ಕೈ ಎತ್ತಿ ಇವರೆಲ್ಲರೂ ನಾವು ರೈತರ ಸಾಲ ಮನ್ನಾ ಮಾಡಿದ್ವಿ, ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡ್ತಾರಂತ. ಒಂದು ರಾಜ್ಯದ ಮಾಡಿರಿ ಮೊದಲು, ಇಲ್ಲಿ ಮಾಡಿ ತೋರಿಸ್ರಿ, ಆಮೇಲೆ ಅಲ್ಲಿ ಆಕೈತೆ ಅನ್ನೋದು ವಿಶ್ವಾಸ ನಮಗೆ. ಆಮೇಲೆ ಏನು ಇವರು ವಾಮ ಮಾರ್ಗ ಹಿಡ್ಕೊಂಡು ಈಗೇನು ಇವತ್ತು ಮತದಾನ ನಡೆಯಾಕ್ತೈತಿ, ಸಾಕಷ್ಟು ಕಡೆ ದಾಳಿ ಆಗ್ಯಾವು, ಎಲ್ಲ ಕಡೆ ಕಾಂಗ್ರೆಸ್ನವ್ರು ಸಿಕ್ಕಾರ, ಅವ್ರು ಎಷ್ಟು ಹತಾಶರಾಗ್ಯಾರ ಅನ್ನೋದು ಇದನ್ನು ತೋರಿಸಿ. ಅಂದರೆ ಇವ್ರು ಗ್ಯಾರಂಟಿ ಕೆಲಸ ಆಗಿಲ್ಲ, ಆ ಗ್ಯಾರಂಟಿ ಇವ್ರ ಕೈ ಹಿಡಿಯಂಗಿಲ್ಲ. ಅದಕ್ಕೆ ಇವರು ಕೂಪನ್ ಹಂಚಿದ್ದೆ, ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡೋ ಕಾರ್ಡ್ ಹಂಚಿದೆ, ಇವೆಲ್ಲ ಮಾಡ್ಕೊಂಡು ಹೊಂಟ್ರೆ. ಇದ್ರೊಳಗೆ ತೋರ್ಸೋದು ಏನಂದ್ರೆ ಎಷ್ಟರ ಮಟ್ಟಿಗೆ ಇವರು ಹತಾಶರಾಗ್ಯಾರ ಅಂದ್ರೆ ಸೋಲು ಈ ಪಕ್ಷಕ್ಕೆ ಕಟ್ಟಿಟ್ಟ ಬುತ್ತಿ, ಇವರು ಸೋಲ್ತಾರೆ. ಏನು ನಮ್ಮ ಇಪ್ಪತ್ತೆಂಟು ಕ್ಷೇತ್ರದಾಗ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರು, ಆಮ್ಯಾಗ ಇಲ್ಲೇ ನಮ್ಮ ಅಭ್ಯರ್ಥಿ ಹಾವೇರಿ ಗದಗ ಕ್ಷೇತ್ರದ ಅಭ್ಯರ್ಥಿ ಹೆಚ್ಚಿನ ಲೀಡ್ಲಿ ಗೆದ್ದಿತಾರೆ. ಒಂದು ಈ ಬರ್ತಕ್ಕಂಥ ಸರ್ಕಾರದೊಳಗೆ ಅವ್ರಿಗೆ ಒಳ್ಳೆಯ ಒಂದು ಮಂತ್ರಿ ಸ್ಥಾನ ಸಿಗುತ್ತನ್ನೋ ವಿಶ್ವಾಸ ನಮ್ಮ ರಾಜ್ಯದ ಜನತೆ ಇಟ್ಟರೆ. ಮತ್ತೊಮ್ಮೆ ಅನಿಲ್ ಅವ್ರು ಹೇಳ್ದಂಗೆ ಯಾವುದೇ ಗ್ಯಾರಂಟಿ ಇವು ಆಮಿಷಕ್ಕೆ ನಮ್ಮ ರಾಜ್ಯದ ಜನ ಒಳಗಾಗ್ಲಾರ್ದನೆ ಪ್ರಗತಿಗೆ, ಮುಂದಿನ ಈ ದೇಶದ ಸದೃಢ ಭವಿಷ್ಯಕ್ಕೆ ಎನ್ ಡಿ ಎ ಏನು ಮಿತ್ರ ಪಕ್ಷಗಳದಾವು ಅವ್ರಿಗೆ ಮತ ಹಾಕ್ರಿ ಅಂತೇಳಿ ತಮ್ಮ ಮೂಲಕನೂ ನಾನು ಕೂಡ ಕೇಳ್ಕೊತೀನಿ.
ಮಹಿಳೆಯರು, ಯುವಕರು ಗದಗ್ನಲ್ಲಿ ಒಂದು ಅಭಿಯಾನ ಮಾಡ್ತೀವಿ, ಗ್ಯಾರಂಟಿಯಿಂದ ಈ ದೇಶ ಪರಿಸ್ಥಿತಿ, ದೇಶ ಹೆಂಗೆ ದಿವಾಳಿ ಆಗತ್ತೆ, ದೇಶನ ಯಾವ ರೀತಿ ಕಾಂಗ್ರೆಸ್ನವರು ಹಾಳು ಮಾಡ್ತಾರೆ ಅಂತಕ್ಕಂಥ ತಿಳಿಸ್ತಕ್ಕಂಥ ಪ್ರಯತ್ನ ಒಂದು ಅಭಿಯಾನದ ಮೂಲಕ ನಾವು ಮಾಡ್ತೇವೆ. ಈಗಾಗಲೇ ಎಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಕಾರ್ಯಕ್ರಮ, ನ್ಯಾಷನಲ್ ಹೈವೇ, ರೈಲ್ವೇಸು, ಹಾರ್ಬರ್ಸು, ಪೋರ್ಟು, ಸ್ಮಾರ್ಟ್ ಸಿಟಿ ಆಗಿರ್ಬೋದು, ಅಮೃತ್ ಸಿಟಿಯಲ್ಲಿರ್ತಕ್ಕಂಥದ್ದು ಇರ್ಬೋದು, ಬುಲೆಟ್ ಟ್ರೈನು, ಸಾಕಷ್ಟು ಜನರಿಗೆ ಇವತ್ತು ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗಿದೆ. ಎಂಪ್ಲಾಯ್ಮೆಂಟ್ ಅಂದರೆ ಏನು ಸರ್ಕಾರಿ ಉದ್ಯೋಗನ ಕೊಡ್ಬೇಕಂತಕ್ಕಂಥದ್ದಲ್ಲ. ಇಂಡಸ್ಟ್ರಿಗಳು ಬಂದಿದ್ದರು ಸಾಕಷ್ಟು ಜನ ಇವತ್ತು ಉದ್ಯೋಗ ಸೃಷ್ಟಿಯಾಗಿದೆ. ಕಾಶ್ಮೀರದಲ್ಲಿ ಏನು ಬದಲಾವಣೆ ಆಯಿತು, ಅಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾದವು, ಯಾವ ರೀತಿ ಅಲ್ಲಿ ಯುವಕರು ಬಿಸ್ನೆಸ್ ಮೂಲಕ ಇವತ್ತು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ಏನು ಬದಲಾವಣೆ ಆಗಿ ಅಲ್ಲಿ ಎಷ್ಟು ಬಿಸ್ನೆಸ್ ಆ್ಯಕ್ಟಿವಿಟೀಸ್ ನಡೆದಿದ್ದಾವೆ. ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟೆ. ಒಂದು ಟ್ಯಾಕ್ಸಿ ಕೂಡ ಇವತ್ತು ಐದುನೂರು ರೂಪಾಯಿ ದುಡಿಯೋರು ಐದು ಸಾವಿರ ರೂಪಾಯಿ ದುಡಿಯಾಕತ್ತಾರೆ. ಹೀಗಾಗಿ ಇವರು ಇವ್ರದ್ದು ಏನೈತೆ ಎಂಪ್ಲಾಯ್ಮೆಂಟ್ ಜನ್ರೇಷನಿಗೆ ಇವ್ರು ಏನು ಹೇಳ್ತಾರೆ, ನಿರುದ್ಯೋಗಿ ಯುವಕರಿಗೂ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟು ಇನ್ನೂ ಅವ್ರನ್ನ ಡಿಮೋಟಿವೇಟ್ ಮಾಡ್ದಾಗ ಅವ್ರದ್ದು ಎಲ್ಲಿ ಪ್ರಣಾಳಿಕೆ ಒಳಗೆ ಸ್ಪಷ್ಟವಾಗಿಲ್ಲ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ. ಅವ್ರು ನಿರುದ್ಯೋಗಿ ಯುವಕರಿಗೆ ದುಡ್ಡು ಕೊಡ್ತೇವೆ, ಓಟ್ ಬೇಕಷ್ಟೆ. ಎಂಪ್ಲಾಯ್ಮೆಂಟ್ ಬಗ್ಗೆ ಅವರು ಅವ್ರ ಮ್ಯಾನಿಫೆಸ್ಟೋದಲ್ಲೇ ಇಲ್ಲ. ಮತ್ತು ಯಾವ ನೈತಿಕೆಯಿಂದ ಕೇಳ ನೈತಿಕತೆಯಿಂದ ಕೇಳ್ತಾರೆ. ಬರ ಬಂದಂಥದ್ದು ಕ ಕತೆ ಹೇಳ್ತಾರೆ. ಎನ್ ಡಿ ಆರ್ ಎಫ್ ಅಲ್ಲಿ ದುಡ್ಡಲ್ಲಿ ಸಾಕಷ್ಟು ಜಮಾ ಇದ್ರು ಜಿಲ್ಲಾ ಡಿ ಸಿ ಅವ್ರ ಹತ್ರ, ಅದನ್ನು ಬಳಕೆ ಯಾಕೆ ಮಾಡ್ಕೊಂಡಿಲ್ಲ? ಅದನ್ನು ಬಳಕೆನೇ ಮಾಡ್ಕೊಂಡಿಲ್ಲ. ಕೇಂದ್ರದ ಬರಗಾಲದ ಕೇಂದ್ರದಿಂದ ಬಂದ ತಂಡ ಬಂದಂಥ ಸಂದರ್ಭದಾಗ ವರದಿಯನ್ನು ಸ್ಪಷ್ಟವಾದಂಥ ವರದಿನೇ ಕೊಟ್ಟಿಲ್ಲ ಇವರು ರಾಜ್ಯ ಸರ್ಕಾರದವರು. ಬರ ಅಧ್ಯಯನ ತಂಡ ಇವ್ರದ್ದು ಯಾವುದೂ ಕೆಲಸನೇ ಮಾಡಿಲ್ಲ. ಈಗ ರಾಜಕಾರಣ ಅವರಿಗೆ ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಪ್ರತಿಯೊಂದು ರಾಜ್ಯದ, ಈಗೇನವರು ಕರ್ನಾಟಕ ಬಿಟ್ಟು ಡೆವಲಪ್ಮೆಂಟ್ ಬಿಟ್ಟು ಬೇರೆ ಸ್ಟೇಟ್ನಲ್ಲಿ ಅಷ್ಟೇ ತಮಗೆ ಎಲ್ಲಿ ಬಿ ಜೆ ಪಿ ಸ್ಟೇಟ್ ಇದಾವೆ ಅಲ್ಲೇ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ಕರ್ನಾಟಕ ನಮ್ಮ ರಾಜ್ಯ, ನಮ್ಮ ಬಿ ಜೆ ಪಿ ಇಲ್ಲ, ಅಲ್ಲಿ ಬರ ಬಂದೈತೆ ಅಂತೇಳಿ ಅಲ್ಲೇನು ಬರಗಾಲದ ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದಾರೆ. ಸಾಕಷ್ಟು ಅನುದಾನ ಬಿಡುಗಡೆ ಆಗಿದ್ದು, ನಾನು ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಇತ್ತೀಚೆಗೆ ಅದರದ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದರು. ಡಿ ಸಿ ಅವ್ರಿಗೆ ಕೇಳಿ, ಅವರು ಎನ್ ಡಿ ಆರ್ ಎಫ್ ಫಂಡಲ್ಲಿ ಎಷ್ಟು ದುಡ್ಡಿದೆ ಅದರಲ್ಲಿ ಸುಳ್ಳು ಹೇಳ್ತಾರೆ. ಮತ್ತು ಇಲ್ಲಿದ್ದಂಥ ಸಚಿವರು ಎಂಪ್ಲಾಯ್ಮೆಂಟ್ ಬಗ್ಗೆ ಇಲ್ಲಿ ಬಂದಂಥ ದೊಡ್ಡ ಒಂದು ಇಂಡಸ್ಟ್ರಿನೇ ವಾಪಸ್ ಕಳಿಸೋದು ಕೆಲಸ ಮಾಡಿದ್ರು. ಆಯಿತು, ಅವರು ಬೇರೆ ಸಾಫ್ಟ್ ಬೇಸ್ಡ್ ಇಂಡಸ್ಟ್ರಿಯನ್ನು ತರ್ತಕ್ಕಂಥ ಪ್ರಯತ್ನ ಅವರು ಏನಾರು ಮಾಡಿದರೆ ಗದಗಿಗೆ ಸಂಬಂಧಪಟ್ಟಂಗೆ ಆ ಸಚಿವರಿಗೆ ಕೇಳಿ, ಅವ್ರ ಹತ್ರ ಕಾರ್ಯಕ್ರಮಗಳೇ ಇಲ್ಲ, ಅಧಿಕಾರ ಮಾತ್ರ ಬೇಕು.
ಇದಕ್ಕೆ ನಾವೊಂದು ಆ್ಯಡ್ ಮಾಡಿ ಬರೀ ಇದಕ್ಕೆ ಬರ್ತಾರ ಅಂತ. ಇಲ್ಲೇ ನಮ್ಮ ರಾಜ್ಯದಾಗ ಬರಗಾಲದಿದ್ದ ಇವ್ರು ಎಷ್ಟು ಜಿಲ್ಲಾ ಅಡ್ಡಾಡ್ಯಾರ, ಇವ್ರು ಮುಖ್ಯಮಂತ್ರಿಗಳು ಬರಗಾಲ ಆಗಿತ್ತು ಅಂತ ಹೇಳಿ. ಅವ್ರೊಂದು ದೇಶದ ಪ್ರಧಾನಿ, ಎಲ್ಲ ರಾಜ್ಯನ ಸಂಭಾಳಿಸ್ಬೇಕು. ಬರಗಾಲ ಬಂದ ಕರ್ನಾಟಕ ಬರ್ತಾರನ ಅವ್ರು, ಅದಕ್ಕೆ ತಂಡ ಇರ್ತೈತಿ, ಬರ್ತಾರ, ಅಧ್ಯಯನ ಮಾಡಿ ಹೋಗ್ಯಾರ. ಇವ್ರು ಇಲ್ಲಿ ಮುಖ್ಯಮಂತ್ರಿ ಈಗ ಬರಗಾಲ ಆಗೈತೆ ಅಂತೇಳಿ ಎಷ್ಟು ಜಿಲ್ಲಾ ಅಡ್ಡಾಡ್ಯಾರ, ಎಷ್ಟು ತಾಲೂಕು ಅಡ್ಡಾಡ್ಯಾರ ಅದನ್ನ ಹೇಳನ್ರಿ ಮೊದಲು ಅವ್ರು.
ವರದಿನೇ ಕೊಟ್ಟಿಲ್ಲ ಅವರು, ಆ ತಂಡಕ್ಕೆ ವರದಿನೇ ಕೊಟ್ಟಿಲ್ಲ.
ಹಾಂ, ಅದೇ ಇಲ್ಲ. ಸುಳ್ಳ ಮಾತಾಡಿದರೆ ಅವ್ರು ಈಗ ಬರ್ತಾರೆ ಈಗ ಬರ್ತಾರೆ ಅಂತ ಅವ್ರು ಈಗಾರ ಬಂದಾರ. ಇವ್ರಿಗೆ ಇನ್ನೂ ಗದಗ ಇನ್ನೂ ಬಂದಿಲ್ಲ. ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರಿ ಗದಗ ಜಿಲ್ಲಾ ಒಳಗೆ ಯಾರ ಮನೆಗೆ ಹೋಗ್ಯಾರ?
ಸುಮ್ಮನೆ ಬರೇ ಪ್ರಧಾನಮಂತ್ರಿ ಮೇಲೆ ಕುಂದರ್ಸು
ಅದು ಒಂದು ಚುನಾವಣೆ ಗಿಮಿಕ್ಕು.
ಗಿಮಿಕ್.
ಯಾಕೆ ಪ್ರಧಾನಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿದ್ರಲ್ಲ ಎರಡು ಸಲ, ಚುನಾವಣೆಗೆ ಗಿಮಿಕ್ ಅದು ಅಷ್ಟೇ. ರಿಲೀಸ್ ಮಾಡಿದ ಅಂಕಿಅಂಶ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಾರಲ್ಲ, ಕೋರ್ಟ್ ಆದೇಶ ಏನೂ ಆಗಿಲ್ಲ ನನ್ನ ಪ್ರಕಾರ. ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ.
ಅವರು ವಿಶ್ ಸರ ಆಶ್ವಾಸನೆ ಸರ್ಕಾರನ ಕೊಟ್ಟೈತಿ, ಕೊಡದೆ ಅಷ್ಟಾದ್ರೂ ಹೋಗಿ ಇವ್ರು ಹೋಗಿ ಮತ್ತೆ ಗಾಂಧಿ ಮುಂದೆ ಕುಂತ್ರ ಯಾಕಂತ.
ಹ್ಞೂ ಕೋರ್ಟ್ ನೋಟಿಸ್ ಕೊಡ್ತು, ಕೋರ್ಟ್ ನೋಟಿಸ್ ಕೊಟ್ಟ ಮೇಲೆ ಒಂದು ಡೈರೆಕ್ಷನ್, ಫಾರ್ಮಲ್ ಡೈರೆಕ್ಷನ್, ಅಂಕಿಅಂಶಗಳನ್ನು ನಿರ್ಮಲಾ ಫೈನಾನ್ಸ್ ಮಿನಿಸ್ಟ್ರು ಕೊಟ್ಟಾರಲ್ಲ. ನೀ ಅದೇ ಈ ಕೋಡ್ ಆಫ್ ಕಂಡಕ್ಟು, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಗೈಡ್ಲೈನ್ಸಲ್ಲಿ ಆ ಸಂದರ್ಭದಾಗ ಏನು ಅಲ್ಲಿ ಉತ್ತರ ಕೊಡ್ಬೇಕು ಕೊಟ್ಟಾರ. ಅವ್ರು ನೋಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟಿದ್ದನ್ನು ಬಿಡಿ, ಅದೇ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ ಅವರು.